ಆತ್ಮೀಯ ಸ್ಪರ್ಧಾ ಮಿತ್ರರೇ, ಘಾತಾಂಕಗಳನ್ನು ನಾವು ನೋಡೋಣ. ಮೊದಲಿಗೆ ನಿಯಮಗಳನ್ನು ನೋಡ್ಕೊಂಡು ಮುಂದೆ ಸಮಸ್ಯೆಗೆ ಹೋದ ನೋಡ್ರಿ. ಘಾತಾಂಕ ಅಂದರೆ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ. A into A into A into A equal to A ಘಾತ ಎಷ್ಟಿದೆ? 4 ಇದೆ. ಇದರರ್ಥ ಎ ಎಂಬುದು ಪುನರಾವರ್ತನೆ ಆಗ್ತಾ ಇದೆ, ಎದರ ಜೊತೆಗೆ? ಗುಣಾಕಾರ ಚಿಹ್ನೆಯೊಂದಿಗೆ. ಹಾಗಾದರೆ ಘಾತಾಂಕ ಅಂದ್ರೆ ಸಂಕ್ಷಿಪ್ತವಾಗಿ ಏನು ಹೇಳೋದಪ್ಪ ಅಂದ್ರೆ ಪುನರಾವರ್ತಿತ ಗುಣಾಕಾರದ ರೂಪವೇ ಘಾತಾಂಕ. ಇದು ಒಂದಲ್ಲ, ಇನ್ನೊಂದು ತೊಗೋಬೋದು. ಒಂದೆರಡು ಅಂಶ ಇಂಟು ಒಂದೆರಡು ಅಂಶ ಇಂಟು ಒಂದೆರಡು ಅಂಶ ಇಂಟು ಒಂದೆರಡು ಅಂಶ ಇಂಟು ಒಂದೆರಡು ಅಂಶ. ಸೊ ಒಂದೆರಡು ಅಂಶ ಎಂಬುದು 5 ಬಾರಿ ಪುನರಾವರ್ತನೆ ಆಗಿದೆ. ಒಂದೆರಡು ಅಂಶ ಘಾತ 5 ಅಂತ ಬರ್ತಿದ್ದಾವೆ. ನೀವೇನಾದರೂ ಒಂದೆರಡು ಅಂಶ ಘಾತ 5 ಈ ರೀತಿ ಬರೆದ್ರೆ ಅರ್ಥ ಮಾಡ್ಕೊಳ್ರಿ, ಈ 5 ಘಾತ ಒಂದಕ್ಕೆ ಮಾತ್ರ ಸಂಬಂಧಪಡ್ತದೆ, ಎರಡಕ್ಕೆ ಸಂಬಂಧ ಪಡಂಗಿಲ್ಲ. ಹೀಗಾಗಿ ಈ ರೀತಿ ಬರುವುದು ತಪ್ಪಾಗುತ್ತೆ. ಈ ರೀತಿ ಇದ್ದಾಗ ಹೀಗೆ ಬರೀಲೇಬೇಕು. ಇನ್ನು ಘಾತಾಂಕದ ಆದರ್ಶ ರೂಪವನ್ನು ನೋಡಿದಾಗ ಎ ಘಾತ ಎನ್ ಅಂತ ಬರೀತಾ ಇದ್ದಾವೆ. ಎ ಘಾತ ಎನ್, ಇಲ್ಲಿ ಎ ಅಂದರೆ ಆಧಾರ ಸೂಚಿ, ಎನ್ ಅಂದರೆ ಘಾತ ಸೂಚಿ, ಘಾತ ಸೂಚಿ. ಇದು ಏನಪ್ಪ ಅಂದರೆ ಘಾತಾಂಕದ ಒಂದು ಸ್ವಲ್ಪ ರೂಪ. ಇನ್ನು ಏನಪ್ಪ ಅಂದರೆ ಘಾತಾಂಕದ ನಿಯಮಗಳು. ಒಂದೇದು ನೋಡ್ರಿ, ಎ ಘಾತ ಎಂ ಇಂಟು ಎ ಘಾತ ಎನ್ ಈಕ್ವಲ್ ಟು ಎ ಘಾತ ಎಂ ಪ್ಲಸ್ ಎನ್, ಎ ಘಾತ ಎಂ ಪ್ಲಸ್ ಎನ್. ಇಲ್ಲಿ A not equal to 0, A ಏನಾಗಬಾರ್ದು? 0 ಆಗಬಾರ್ದು. ಎಂ ಮತ್ತು ಎನ್ ವಾಸ್ತವ ಸಂಖ್ಯೆಗಳಾಗಿರ್ಬೋದು ಅಥವಾ ಧನಪೂರ್ಣಾಂಕಗಳಾಗಿರ್ಬೋದು ಅಥವಾ ಋಣಪೂರ್ಣಾಂಕಗಳಾಗಿರ್ಬೋದು. 7ನೇ ತರಗತಿಗೆ ಹೋದರೆ ಪೂರ್ಣಾಂಕಗಳು ಕಲಿತೇವೆ. ಇನ್ನು ಇದಕ್ಕೆ ಹೋದರೆ ಏನಪ್ಪ ಅಂದ್ರೆ ಇಲ್ಲಿ ನೈನ್ತ್ಕದು ಓದ್ತಾ ಅಥವಾ ಕರಣಿಗಳ ಕಲಿಯೋತ್ತೆ ವಾಸ್ತವ ಸಂಖ್ಯೆ ರೂಪದಲ್ಲಿ ಕಲಿತಾ ಇದ್ದೇವೆ. ಎಕ್ಸಾಂಪಲ್ ನೋಡ್ರಿ ಏನಿದೆ. ಒಂದನೇ ಎಕ್ಸಾಂಪಲ್, ಎರಡರ ಘಾತ 4 ಇಂಟು ಎರಡರ ಘಾತ 6, ಎರಡರ ಘಾತ 4 ಪ್ಲಸ್ 6 ಈಕ್ವಲ್ ಟು ಎರಡರ ಘಾತ 10.
ಎರಡನೇ ಎಕ್ಸಾಂಪಲ್, 7ರ ಘಾತ 4 ಇಂಟು 7ರ ಘಾತ 3 ಇಂಟು 7ರ ಘಾತ 2. ಸೊ 7ರ ಘಾತ 4 ಪ್ಲಸ್ 3 ಪ್ಲಸ್ 2 ಈಕ್ವಲ್ ಟು 7ರ ಘಾತ 9. ಮೂರನೇ ಎಕ್ಸಾಂಪಲ್ ತಗೊಳ್ರಿ. 5 ಆರಾಂಶ ಘಾತ 4 ಇಂಟು 5 ಆರಾಂಶ ಘಾತ 5. ಸೊ ಏನಾಗ್ತದೆ? 5 ಆರಾಂಶ ಘಾತ 4 ಪ್ಲಸ್ 5 ಈಕ್ವಲ್ ಟು 5 ಆರಾಂಶ ಘಾತ ಎಷ್ಟಾಯಿತು? 9 ಆಯಿತು. ಇದು ಘಾತಾಂಕದ ಮೊದಲನೇ ನಿಯಮವನ್ನು ನಾವು ನೋಡ್ತಾ ಇದ್ದೇವೆ. ಇನ್ನು ಘಾತಾಂಕದಲ್ಲಿ ಎರಡನೇ ನಿಯಮ. ಎರಡನೇ ನಿಯಮ ಏನು? ಎ ಘಾತ ಎಮ್ ಡಿವೈಡೆಡ್ ಬೈ ಎ ಘಾತ ಎನ್ ಈಕ್ವಲ್ ಟು ಎ ಘಾತ ಎಮ್ ಇಂಟು ಎ ಘಾತ ಮೈನಸ್ ಎನ್ ಈಕ್ವಲ್ ಟು ಎ ಘಾತ m minus n, m minus n. ಇಲ್ಲಿ a not equal to 0, m ಎನ್ಗಳು ಪೂರ್ಣಾಂಕಗಳು ಆಗಿರ್ಬೋದು. ಹಾಗಾದರೆ ಸರಿ, ಏನು ಎಕ್ಸಾಂಪಲನ್ನು ನೋಡಿದಾಗ 4ರ ಘಾತ 5 ಡಿವೈಡೆಡ್ ಬೈ 4ರ ಘಾತ 3, 4ರ ಘಾತ 5 ಇಂಟು 4ರ ಘಾತ ಪ್ಲಸ್ 5, ಸಾರಿ, ಪ್ಲಸ್ 3 ಹೋದರೆ ಮೈನಸ್ 3 ಆಗುತ್ತೆ, ಈಕ್ವಲ್ ಟು 4 5 ಮೈನಸ್ 3 ಈಕ್ವಲ್ ಟು 4ರ ಘಾತ 2. 7ರ ಘಾತ 9 ಬಾಗಲೆ 7ರ ಘಾತ 3 ಅಂದರೆ 7ರ ಘಾತ 9 ಇಂಟು 7ರ ಘಾತ ಪ್ಲಸ್ 3 ಮೈನಸ್ 3 ಆಗುತ್ತೆ. 7ರ ಘಾತ 9 ಮೈನಸ್ 3 ಇದ್ದಾಗ 7ರ ಘಾತ ಎಷ್ಟಾಗುತ್ತೆ? 6 ಆಗುತ್ತಾ. ಇನ್ನು 2ರ ಘಾತ 8, 2ರ ಘಾತ ಮೈನಸ್ 3 ಇತ್ತು ಅಂದ್ರೆ 2ರ ಘಾತ 8 ಇಂಟು 2ರ ಘಾತ ಮೈನಸ್ 3 ಮೇಲೆ ಹೋದರೆ ಪ್ಲಸ್ 3 ಆಗುತ್ತಾ. ಸೊ 2ರ ಘಾತ 8 ಪ್ಲಸ್ 3 ಈಕ್ವಲ್ ಟು 2ರ ಘಾತ ಎಷ್ಟಾಗುತ್ತಾ? 11 ಆಗುತ್ತಾ. ಇದೇ ನಿಯಮದೊಳಗಡೆ ಒಂದು ಸ್ವಲ್ಪ ಧನಾತ್ಮಕ ಎಕ್ಸಾಂಪಲ್ ನೋಡ್ರಿ. 7ರ ಘಾತ ಮೈನಸ್ 3 ಇತ್ತು ಅಂದರೆ ಅದನ್ನು ಧನಾತ್ಮಕ ಬರಿಬೇಕಾಗಿತ್ತು ಅಂದರೆ ಛೇದದಲ್ಲಿ ಏನಿಲ್ಲ ಅಂದರೆ ಎಷ್ಟಿರ್ತದೆ? 1 ಇರ್ತಾ ಇದೆ. ಹಾಗಾದರೆ ಏನಾಗುತ್ತಪ್ಪ ಅಂದರೆ 1 ಡಿವೈಡೆಡ್ ಬೈ 7ರ ಘಾತ 3 ಮೈನಸ್ 3 ಏನಾಗುತ್ತೆ? ಪ್ಲಸ್ 3 ಆಗುತ್ತೆ. 2 ಮೂರಾಂಶ ಅದರ ಘಾತ ಮೈನಸ್ 4 ಈ ರೀತಿ ಇದ್ದಾಗ ಅಂಶ ಛೇದ ಛೇದ ಅಂಶ ಬರೆದು ಬಿಡ್ತಾರೆ ಸಾಕು, ಘಾತಾಂಕ ಧನಾತ್ಮಕ ಆಗ್ತಾ ಇದೆ.
4 ಡಿವೈಡೆಡ್ ಬೈ ಐದರ ಘಾತ ಮೈನಸ್ 3 ಇತ್ತು ಅಂದ್ರೆ ನೋಡ್ರಿ, ನಾಲ್ಕರ ಘಾತ ಏನಿಲ್ಲ ಅಂದ್ರೆ 1 ಇರ್ತಾ ಇದೆ, ಇಂಟು ಐದರ ಘಾತ ಮೈನಸ್ 3 ಇದ್ದಿದ್ದೇನಾಗ್ತಾ ಪ್ಲಸ್ 3 ಆಗುತ್ತಾ. ಈ ರೀತಿ ಬರೆದ್ರೆ ಇದು ಘಾತಾಂಕದ ಎರಡನೇ ನಿಯಮ ಮತ್ತು ಎಕ್ಸಾಂಪಲ್. ಇನ್ನು ಘಾತಾಂಕದ ಮೂರನೇ ನಿಯಮ ಏನಿದೆ? ಎ ಘಾತ ಎಮ್ ಅದರ ಘಾತ ಎನ್ ಈಕ್ವಲ್ ಟು ಎ ಘಾತ ಎಮ್ ಇಂಟು ಎನ್. ಮತ್ತು ಇಲ್ಲಿ a not equal to 0, m ಮತ್ತು ಎನ್ಗಳು ಏಳನೇ ತರಗತಿ ಹೋದರೆ ಪೂರ್ಣಾಂಕಗಳು ಬರ್ತಾ ಇದೆ, ಮುಂದೆ ಕಲಿತಂತೆ ವಾಸ್ತವ ಸಂಖ್ಯೆಗಳು ಅಂತ ಬರ್ತಾ ಇದೆ, ಯಾವುದಾದ್ರೂ ಆಗಿರ್ಬೋದು. ಹಾಗಾದರೆ ಆದರೆ ಎ ಎಂಬುದು 0 ಆಗಬಾರ್ದು. ಎಕ್ಸಾಂಪಲ್, ಎರಡರ ಘಾತ 4 ಅದರ ಘಾತ 6, ಎರಡರ ಘಾತ 4 ಇಂಟು 6 ಈಕ್ವಲ್ ಟು ಎರಡರ ಘಾತ 24. ಮೂರರ ಘಾತ 2 ಅದರ ಘಾತ 5, ಮೂರು ಘಾತ 2 ಇಂಟು 5 ಈಕ್ವಲ್ ಟು ಮೂರರ ಘಾತ 10. ಏಳರ ಘಾತ 2 ಅದರ ಘಾತ 3 ಅದರ ಘಾತ 5, ಏಳರ ಘಾತ 2 ಇಂಟು 3 ಇಂಟು 5, ಏಳರ ಘಾತ ಎರಡು ಮೂರಲೆ ಆರು, ಆರು ಐದಲೆ 30. ಸೊ ಇದು ಘಾತಾಂಕದ ಎಷ್ಟನೇ ನಿಯಮಪ್ಪ ಅಂದರೆ ಮೂರನೇ ನಿಯಮವನ್ನು ನೋಡ್ತಾ ಇದ್ದೇವೆ. ಇನ್ನು ಘಾತಾಂಕದ ನಾಲ್ಕನೇ ನಿಯಮ, ಘಾತಾಂಕದ ನಾಲ್ಕನೇ ನಿಯಮ ಏನು? ಎ ಘಾತ ಎಮ್ ಇಂಟು ಬಿ ಘಾತ m equal to a into b ಅದರ ಘಾತ ಎಮ್, ಎ ಇಂಟು ಬಿ ಅದರ ಘಾತ ಎಮ್. ಇಲ್ಲಿ a not equal to 0, b not equal to 0 ಮತ್ತು ಎಮ್ ಸೊ ಧನ ಏನು ಪೂರ್ಣಾಂಕಗಳು, ಮುಂದೆ ಕಲಿತಂತೆ ವಾಸ್ತವ ಸಂಖ್ಯೆಗಳು ಆಗಿರ್ಬೋದು. ಹಾಗಾದರೆ ಎಕ್ಸಾಂಪಲ್ ನೋಡಿದಾಗ ಎರಡರ ಘಾತ 4 ಮೂರರ ಘಾತ 4 ಅಂದರೆ 2 ಇಂಟು 3 ಅದರ ಘಾತ 4, ಎರಡು ಮೂರಲೆ ಆರರ ಘಾತ 4 ಅಂತಲೂ ಬರಿತಾ ಇದ್ದೇವೆ ಮುಂದುವರೆದು. ಮೂರರ ಘಾತ 5 ಇಂಟು ಐದರ ಘಾತ 5 ಅಂದರೆ 3 ಇಂಟು 5 ಅದರ ಘಾತ 5, ಮೂರು ಐದಲೆ 15 ಅದರ ಘಾತ 5. ಏಳರ ಘಾತ 4 ಇಂಟು ಎಂಟರ ಘಾತ 4 ಅಂದರೆ 7 ಇಂಟು 8 ಅದರ ಘಾತ 4, ಏಳು ಎಂಟಲೆ 56 ಅದರ ಘಾತ 4. ಹೀಗೆ ನಾಲ್ಕನೇ ನಿಯಮವನ್ನು ನೋಡ್ತಾ ಇದ್ದೇವೆ. ಇನ್ನು ಐದನೇ ನಿಯಮ, ಏನಿದೆ? ಎ ಘಾತ ಎಮ್ ಡಿವೈಡೆಡ್ ಬೈ ಬಿ ಘಾತ ಎಮ್ ಅಂದರೆ ಎ ಡಿವೈಡೆಡ್ ಬೈ ಬಿ ಅದರ ಘಾತ ಎಮ್. ಇಲ್ಲಿ a not equal to 0, b not equal to 0. So m ಪೂರ್ಣಾಂಕ ಆಗಿರ್ಬೋದು, ವಾಸ್ತವ ಸಂಖ್ಯೆ ಅಂತ ತೆಗೆದುಕೊಳ್ಬೋದು. ಹಾಗಾದರೆ ಎಕ್ಸಾಂಪಲ್ ನೋಡಿದಾಗ ಎ ಘಾತ 6 ಬಿ ಘಾತ 6 equal to A by B ಅದರ ಘಾತ 6. ಎರಡರ ಘಾತ 7 ಮೂರರ ಘಾತ 7 ಎರಡು ಮೂರಾಂಶ ಅದರ ಘಾತ 7. ಹತ್ತರ ಘಾತ 2 ಒಂಬತ್ತರ ಘಾತ 2 ಅಂದರೆ 10 ಒಂಬತ್ತಾಂಶ ಅದರ ಘಾತ 2. ನಾಲ್ಕರ ಘಾತ 3 ಏಳರ ಘಾತ 3 ಅಂದರೆ 4 ಏಳಾಂಶ ಅದರ ಘಾತ 3. ಈ ರೀತಿಯಾಗಿ ನಾವು ತೆಗೆದುಕೊಳ್ತಾ ಇದ್ದೇವೆ. ಇನ್ನೊಂದನ್ನು ನಾವು ನೋಡ್ತಾ ಇದ್ದೇವೆ, ಆರನೇ ನಿಯಮ ಅನ್ಕೊಂಡ್ರೂ ಪರವಾಗಿಲ್ಲ. ಎ ಘಾತ 0 ಇದ್ರ ವ್ಯಾಲ್ಯೂ 1, ಆದರೆ a not equal to 0. So 0 ಘಾತ 0 ಅಂತ ಅನ್ನಕ್ಕೆ ಬರಲ್ಲ, 0 ಘಾತ 1 ಅಂತೇಳಿ ಇದು ಮಾಡೋಕ್ಕೆ ಬರಲ್ಲ. ಎ ಏನಾಗಬಾರ್ದು? 0 ಆಗಬಾರ್ದು. ಅಂದರೆ ಎಕ್ಸಾಂಪಲ್ಲು ನಾಲ್ಕರ ಘಾತ 0 ಅಂದರೆ ಅದ್ರ ವ್ಯಾಲ್ಯೂ 1, ಐದರ ಘಾತ 0 ಅಂದರೂ ಅದ್ರ ವ್ಯಾಲ್ಯೂ 1, ಸಾವಿರದ ಘಾತ 0 ಅಂದರೂ ಅದ್ರ ವ್ಯಾಲ್ಯೂ 1, ಬಿ ಘಾತ 0 ಅಂದರೂ ಅದ್ರ ವ್ಯಾಲ್ಯೂ 1, ಜಡ್ ಘಾತ 0 ಅಂದ್ರೆ ಅದ್ರ ವ್ಯಾಲ್ಯೂ 1. ಯಾವುದೇ ಒಂದು ಸೂಚ್ಯಾಂಕದ ಸೊನ್ನೆಯಲ್ಲದ ಸೂಚ್ಯಾಂಕ ಆಗಿರ್ಬೇಕ್ರೆ ಅದರ ಸೂಚ್ಯಾಂಕದ ಘಾತ 0 ಆಗಿತ್ತು ಅಂದರೆ ಅದ್ರ ವ್ಯಾಲ್ಯೂ ಯಾವಾಗಲೂ ಎಷ್ಟಿರ್ತಾ ಇದೆ ಅಂದರೆ 1 ಇರ್ತಾ ಇದೆ. ನೆಕ್ಸ್ಟ್ ಇನ್ನೊಂದೆರಡು ಪಾಯಿಂಟ್ ನೋಡೋಣ. ಏನು? -1 ಘಾತ ಸಮಸಂಖ್ಯೆ ಇತ್ತು ಅಂದರೆ ಅದು ಧನ ಪೂರ್ಣಾಂಕ ಆಗ್ತದೆ. -1 ಘಾತ ಬೆಸ ಸಂಖ್ಯೆ ಇತ್ತು ಅಂದರೆ ಅದು ಯಾವಾಗಲೂ -1 ಆಗ್ತಾ ಇದೆ. ಇದು ಘಾತಾಂಕದ ನಿಯಮಗಳು.